ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಶಾಸಕರ ಮಧ್ಯ ಕಿರಿಕಾಗಿರುವಂತದ್ದು. ಶಾಸಕರನ್ನೇ ಹುಚ್ಚ ಎಂದು ಈಗ ಹೀಯಾಳಿಸಿದ್ದಾರೆ ನಿವೃತ್ತ ಉಪನ್ಯಾಸಕರು. ಜಮೀನ ವಿಚಾರಕ್ಕೆ ಈಗ ಸಂಬಂಧಪಟ್ಟಂತೆ ಶಾಸಕರ ಮಧ್ಯೆ ಕಿರಿಕಾಗಿರುವಂತದ್ದು. ನೀನು ಹುಚ್ಚ ಅಂತ ಈಗ ಶಾಸಕರನ್ನೇ ಹುಚ್ಚ ಎಂದಿದ್ದಾರೆ ನಿವೃತ್ತ ಉಪನ್ಯಾಸಕರು. ಬಂಗಾರಪೇಟೆಯ ಕಾಂಗ್ರೆಸ್ ಶಾಸಕರಿಂದ ಈಗ ಏಕವಚನದಲ್ಲಿ ನಿಂದನೆ ಮಾಡಲಾಗಿದೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಅನಿಗಾನಹಳ್ಳಿ ಬಳಿ ಒಂದು ಘಟನೆ ನಡೆದಿರುವಂತದ್ದು. ಖಾಸಗಿ ಡೆವಲಪರ್ಸ್ ಸಂಸ್ಥೆಯ ನಿರ್ಮಾಣದ ಕಟ್ಟಡದ ಬಳಿ ವಾಗ್ವಾದ ನಡೆದಿರುವಂತದ್ದು. ಅನಿಗಾನಹಳ್ಳಿ ಸರ್ವೆ ನಂಬರ್ ಮೂವತ್ತ ಏಳು ಬಾರ್ ಒಂದರ ಒಂದು ಪಾಯಿಂಟ್ ಹದಿಮೂರು ಎಕರೆ ಜಮೀನು ವಾಗ್ವಾದ ಇದಾಗಿದೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಅನಿಗಾನಹಳ್ಳಿ ಬಳಿ ಈ ಒಂದು ಘಟನೆ ನಡೆದಿರುವಂತದ್ದು. ಖಾಸಗಿ ಡೆವಲಪರ್ಸ್ ಸಂಸ್ಥೆ ನಿರ್ಮಾಣ ಮಾಡುವಾಗ ಈ ಒಂದು ವಾಗ್ವಾದ ನಡೆದಿದೆ. ಮಾಲೀಕರಿಂದ ಈಗ ವೃದ್ಧ ಪಾರ್ವತಮ್ಮ ಹಾಗೂ ಕುಟುಂಬಸ್ಥರಿಂದ ಜಮೀನಿಗೆ ಪ್ರವೇಶ ಮಾಡುವ ಅವಕಾಶ ಇಲ್ಲ, ಸ್ಥಳದಲ್ಲಿ ಯಾವುದೇ ಕಾಮಗಾರಿ ನಡೆಸದಂತೆ ಆದೇಶವಿದೆ, ಆದರೂ ಕೂಡ ಕಾಮಗಾರಿಯನ್ನ ನಡೆಸಲಾಗ್ತಾ ಇದೆ ಎಂದು ಕುಟುಂಬಸ್ಥರು ಆಕ್ರೋಶವನ್ನ ಈಗ ಹೊರ ಹಾಕ್ತಾ ಇದ್ದಾರೆ. ವೃದ್ಧ ಪಾರ್ವತಮ್ಮ ಪುತ್ರ ಎಎನ್ಎಸ್ ಗೌಡ ಕುಟುಂಬಸ್ಥರು ಈಗ ಆರೋಪವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಶಾಸಕ ಕಿರಿಕ್ ಮಾಡಿಕೊಂಡಿದ್ದಾರೆ. ಹುಚ್ಚ ಎಂದು ಶಾಸಕರನ್ನೇ ಹುಚ್ಚ ಅಂತ ಅಂದಿದ್ದಾರೆ ಉಪನ್ಯಾಸಕ ನಿವೃತ್ತರು. ಈಗ ಅವರನ್ನೇ ಹುಚ್ಚ ಅಂತ ಈಗ ಹೀಯಾಳಿಸಿದ್ದಾರೆ. ಈ ಒಂದು ಘಟನೆ ನಡೆದಿರೋದು ಬಂಗಾರಪೇಟೆಯ ಒಂದು ಕಾಂಗ್ರೆಸ್ ಶಾಸಕರಿಂದ ಏಕವಚನದಲ್ಲಿ ನಿಂದನೆ ಮಾಡಲಾಗಿದೆ. ನೀನು ಹುಚ್ಚಿನ ಹಾಗೆ ಮಾತನಾಡಬೇಡ ಅಂತ ಶಾಸಕರನ್ನ ನಿಂದಿಸಿದ್ದಾರೆ. ಎಎನ್ಎಸ್ ಗೌಡಂಗೆ ಹೇಳಿದಂತಹ ಶಾಸಕ ನಾರಾಯಣ ಸ್ವಾಮಿಗೆ ಈಗ ನಿಂದನೆ ಮಾಡಿರುವಂತದ್ದು.
ಇದು ಪಾರ್ವತಮ್ಮ ಎನ್ ಎಸ್ ಗೌಡ್ರ ಅಮ್ಮನ ಹೆಸರಲ್ಲಿ ಇರೋದು ಅದು ಅಂತೇಳಿ
ಆವಾಜ್ ಹಾಕಿದ ನಿವೃತ್ತ ಉಪನ್ಯಾಸಕ ಈಗ ಅವರಿಗೆ ಆವಾಜ್ ಹಾಕಿದ್ದಾರೆ. ಶಾಸಕರಿಗೆ ಆವಾಜ್ ಹಾಕಿ ಇದು ನಮ್ಮ ಜಮೀನು, ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಅನಿಗಾನಹಳ್ಳಿ ಬಳಿ ಒಂದು ಘಟನೆ ಸಂಭವಿಸಿರುವಂತದ್ದು.
ಹತ್ತು ಎಕರೆಗಿಂತ ಜಾಸ್ತಿ
ಖಾಸಗಿ ಡೆವಲಪರ್ಸ್ ಸಂಸ್ಥೆಯ ನಿರ್ಮಾಣ ಕಟ್ಟಡದ ಬಳಿ ಒಂದು ವಾಗ್ವಾದ ಮುಂದುವರೆದಿರುವಂತದ್ದು. ಅನಿಗಾನಹಳ್ಳಿಯ ಸರ್ವೆ ನಂಬರ್ ಮೂವತ್ತೇಳು ಬಾರ್ ಒಂದರ ಒಂದು ಪಾಯಿಂಟ್ ಹದಿಮೂರು ಎಕರೆ ಜಮೀನಿನ ವಿವಾದ ಇದಾಗಿದ್ದು, ಮಾಲೀಕರಾಗಿರುವಂತಹ ವೃದ್ಧ ಪಾರ್ವತಮ್ಮ ಹಾಗೂ ಅವರ ಕುಟುಂಬಸ್ಥರಿಂದ ಈಗ ಜಮೀನಿಗೆ ಪ್ರವೇಶ ಸ್ಥಳದಲ್ಲಿ ಯಾವುದೇ ಕಾಮಗಾರಿ ನಡೆಸದಂತೆ ಆದೇಶವನ್ನ ಹೊರಡಿಸಲಾಗಿದೆ. ಆದ್ರೂ ಕೂಡ ಇವರೆಲ್ಲ ಸೇರಿಕೊಂಡು ಇಲ್ಲಿ ಕಾಮಗಾರಿಯನ್ನ ನಡೆಸ್ತಾ ಇದ್ದಾರೆ. ಇದು ನಿಜವಾಗ್ಲೂ ಸರಿಯಲ್ಲ ಅಂತ ಕುಟುಂಬಸ್ಥರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ವೃತ್ತ ಪಾರ್ವತಮ್ಮನ ಪುತ್ರ ಎ ಎನ್ ಎಸ್ ಗೌಡ ಈಗ ಆರೋಪವನ್ನ ಮಾಡ್ತಾ ಇರುವಂತದ್ದು. ಇಲ್ಲಿ ಯಾವುದೇ ಕಾಮಗಾರಿ ನಡೆಸುವಂತೆ ಇಲ್ಲ ಅಂತ ಅವರು ಈಗ ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು.
ಎತ್ತಿಗೆ ಗೊತ್ತು ಬಿಡಪ್ಪ ನನಗೆ.
ಹಾ ಹಾ ಮತ್ತೆ ಹಾ ಎಲ್ಲ ಗೊತ್ತಿರೋದೆ.
ಕೇಳ್ರಿ ಕೇಳ್ರಿ, ಏ ನಮಗ್ ಗೊತ್ತಿಲ್ಲ ನಮ್ದು.
ಹಾ ಹಾ ಯಾಕೆ ಗೊತ್ತಿಲ್ಲ? ಗೊತ್ತಿಲ್ಲ ತಗೊಂಡ್ರ?
ನಿಧಾನವಾಗಿ ನಿಧಾನವಾಗಿ ಮಾತಾಡೋಣ, ಟೆನ್ಷನ್ ತಗೊಂತೀರ.
ಮತ್ತೆ ಹಾ ಆಯ್ತು ತಗೊಳ್ಳಿ. ಅವ್ರು ಹೇಳಿದ್ದು ಕೇಳ್ತಾ ಇರೋದು.
ನಿಧಾನವಾಗಿ ಮಾತಾಡೋಣ, ಟೆನ್ಷನ್ ಇರಿ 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 ಇರಿ, ಒಂದು ಒಂದು ಒಂದ್ ಒಂದ್ ಒಂದಿರ್ರಿ.
ಹಾ ಹಾ ಹೌದು, ಹೇಳಿ ಹೇಳಿ ಬಿಡು.
ಏ ಯಾಕೆ ಮುಚ್ಚ ನೀನು?
ನೀನು ಹುಚ್ಚ, ನೀನು ಹುಚ್ಚ,
ಮುಚ್ಚ ನೀನು?
ನೀನು ಹುಚ್ಚ, ನೀನು ಹುಚ್ಚ.
ನಮ್ಮ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ರೆ ನಾವು ಮಾಡ್ತೀವಿ. ಯಾಕೆ ಪ್ರಜಾಪ್ರತಿನಿಧಿಗಳು ಬಾಯಿಗೆ ಬಂದಾಗ ಮಾತಾಡ್ತೀರಿ ನೀವು? ಹಂಗಂದ್ರೆ ನೀವು ಮಾತಾಡ್ಬೋದಾ? ಲೀಗಲ್ ಆಗಿ ಮಾತಾಡ್ತೀವಿ.
ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಪುತ್ರ ನಿಶಾಂತ್ ನಿಶಾಂತ್ ಒಡೆತನದ ಸನ್ಮಾರ್ಗ ಬಿಲ್ಡರ್ಸ್ ನಿಂದ ಈಗ ಕಟ್ಟಡ ಕಾಮಗಾರಿ ನಡೆಸಲಾಗ್ತಾ ಇದೆ. ಈ ವೇಳೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಹಾಗೂ ಎಎನ್ಎಸ್ ಗೌಡ ಅವರ ಕುಟುಂಬಸ್ಥರ ನಡುವೆ ತೀವ್ರ ವಾಗ್ವಾದ ಮುಂದುವರೆದಿರುವಂತದ್ದು. ನೀನು ಹುಚ್ಚನಾಗೆ ಮಾತನಾಡಬೇಡ ಅಂತ ಈಗ ಶಾಸಕರು ಅವರಿಗೆ ಹೇಳಿದ್ದಾರೆ. ಹಾಗಾಗಿ ಎಎನ್ಎಸ್ ಗೌಡಂಗೆ ಹೇಳಿದ ಶಾಸಕ ನಾರಾಯಣಸ್ವಾಮಿಗೂ ಕೂಡ ಅವರು ಈಗ ವಿರೋಧವನ್ನ ವ್ಯಕ್ತಪಡಿಸಿ ನೀನೇ ಹುಚ್ಚ ನಾನಲ್ಲ ಅಂತ ಶಾಸಕರಿಗೆ ಈಗ ಆವಾಜನ್ನ ಹಾಕಿದ್ದಾರೆ. ಆವಾಜ್ ಹಾಕಿದ ನಿವೃತ್ತ ಉಪನ್ಯಾಸಕ ಎಎನ್ಎಸ್ ಗೌಡ ಈಗ ಆತನನ್ನ ಕೂಡಲೇ ವಶಕ್ಕೆ ಪಡೆದಿದ್ದಾರೆ ಬಂಗಾರಪೇಟೆಯ ಪೊಲೀಸರು. ಇದರ ಬಳಿಕ ಕುಟುಂಬಸ್ಥರಿಗೂ ಕೂಡ ಅವಾಚ್ಯ ಶಬ್ದಗಳಿಂದ ಈಗ ನಿಂದನೆ ಮಾಡಲಾಗ್ತಾ ಇದೆ. ಶಾಸಕ ನಾರಾಯಣಸ್ವಾಮಿ ಅವಾಚ್ಯ ಶಬ್ದಗಳಿಂದ ಬೈಗುಳವನ್ನ ಬೈದಿದ್ದಾರಂತೆ. ನಾವು ಒತ್ತುವರಿ ಮಾಡಿಲ್ಲ, ನಾವು ಜಮೀನು ಖರೀದಿ ಮಾಡಿದ್ದೇವೆ, ಖಾಸಗಿ ಜಾಗದಲ್ಲಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ, ಕಾನೂನು ಮೂಲಕ ಉತ್ತರವನ್ನ ನೀಡ್ತೇವೆ ಅಂತ ಶಾಸಕರು ಈಗ ಆ ಒಂದು ಕುಟುಂಬಸ್ಥರಿಗೆ ಎಚ್ಚರಿಕೆಯನ್ನ ನೀಡಿರುವಂತದ್ದು.
ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಪುತ್ರ ಆಗಿರುವಂತಹ ನಿಶಾಂತ್ ಹಾಗೂ ನಿಶಾಂತ್ ಒಡೆತನದ ಸನ್ಮಾರ್ಗ ಬಿಲ್ಡರ್ಸ್ ನಿಂದ ಈಗ ಕಟ್ಟಡ ಕಾಮಗಾರಿಯಲ್ಲಿ ನಡೀತಾ ಇರುವಂತದ್ದು. ಈ ವೇಳೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಹಾಗೂ ಎಎನ್ಎಸ್ ಗೌಡ ಅವರ ಕುಟುಂಬಸ್ಥರ ನಡುವೆ ತೀವ್ರ ವಾಗ್ವಾದ ನಡೆದಿರುವಂತದ್ದು. ನೀನು ಹುಚ್ಚನಾಗೆ ಮಾತನಾಡಬೇಡ ಅಂತ ಅಲ್ಲಿರುವಂತಹ ಶಾಸಕರು ಎಎನ್ಎಸ್ ಗೌಡನ್ಗೆ ಹೇಳಿದಾಗ, ನಾನ್ ಯಾಕೆ ಹುಚ್ಚನಂಗಾಡ್ಲಿ, ನೀನು ಹುಚ್ಚನ, ನೀನು ಹುಚ್ಚಂತರ ಮಾತನಾಡ್ಬೇಡ, ನಾನ್ ಹುಚ್ಚ ಅಲ್ಲ ನೀನು ಹುಚ್ಚ ಅಂತ ಈಗ ಎಎನ್ಎಸ್ ಗೌಡ ಶಾಸಕರಿಗೆ ಆವಾಜ್ ಹಾಕಿದ್ದಾರೆ. ಹಾಗಾಗಿ ಅವರನ್ನ ಈಗ ಕೂಡಲೇ ಆ ಗೌಡನನ್ನ ಬಂಗಾರಪೇಟೆ ಪೊಲೀಸರು ವಶಕ್ಕೆ ಪಡೆದುಕೊಂಡು ಈಗ ಅವರನ್ನ ಅರೆಸ್ಟ್ ಮಾಡಲಾಗಿದೆ.
ಹುಚ್ಚ ನೀನು? ನೀನು ಹುಚ್ಚ, ನೀನು ಹುಚ್ಚ,
ಹುಚ್ಚ ನೀನು?
ನೀನು ಹುಚ್ಚ, ನೀನು ಹುಚ್ಚ.
ನಮ್ಮ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ರೆ ನಾವು ಮಾಡ್ತೀವಿ ಆಕ್ಷನ್.
ಇವರು ಇಲ್ಲಿ ಎಂ ಎಲ್ ಎ ಶಾಸಕರು ಸ್ಟೇ ತಂದಿದ್ರು ಬಂದ್ಬಿಟ್ಟು ಇಲ್ಲಿ ನಮ್ದು ಅಂತ ಹೇಳ್ಬಿಟ್ಟು ಅವರು ನಮ್ಮ ಮೇಲೆ ಆ ಆವಾಜ್ ಹಾಕ್ಬಿಟ್ಟು ರೌಡಿಸಂ ತೋರಿಸ್ತಾ ಇದ್ದಾರೆ. ಇಲ್ಲಿ ಬಂದು ವಲ್ಗರ್ ವರ್ಡ್ಸ್ ಅಲ್ಲಿ ಮಾತಾಡ್ತಾ ಇದ್ದಾರೆ.
ಅವಾಚ್ಯ ಶಬ್ದದಲ್ಲಿ ಬೈತಾ ಇದ್ದಾರೆ. ಹೆಂಗಸರು ಮಕ್ಕಳು ಅನ್ನೋದು ನೋಡ್ತೀರಾ,
ನಾವು ನೀವು ಅಂತ ಮಾತಾಡ್ತಿದ್ರು ಇವರು ನೀನು ಸಿಂಗ್ಯುಲರ್ ಆಗಿ ಮಾತಾಡಿ ಇಲ್ಲಿ ಜೊತೆಗೆ ಕೆಟ್ಟ ಕೆಟ್ಟ ವರ್ಡ್ಗಳೆಲ್ಲ ಮಾತಾಡಿ ತಳ್ತಿದ್ದಾರೆ ಅವರು.
ನಮ್ಗೆ ಅದು ಹೇಳಕ್ಕೂ ಬರೋದಿಲ್ಲ ಆತರ.
ಆ ನಾವೆಲ್ಲ ಲಿಟ್ರೇಟ್ಸ್ ಅಂತವೆಲ್ಲ ಕೇಳೋದಕ್ಕೆ ನಮ್ಗೆ ಅಸಹ್ಯ ಆಗುತ್ತೆ. ಅದು ದೊಡ್ಡವ್ರ ಅಂತವ್ರ ಬಾಯಲ್ಲೆಲ್ಲ ಕೇಳೋದಕ್ಕೆ ಅಸಹ್ಯ ಆಗುತ್ತೆ ಸರ್ ನಮ್ಗೆ. ಇದೆಲ್ಲ ಸರಿ ಇಲ್ಲ. ಸ್ಟೇ ತಂದಿದ್ದಾರೆ, ನಮ್ ಲ್ಯಾಂಡ್ ಅವ್ರು ಸ್ಟಾಪ್ ಮಾಡ್ಬೇಕು ವರ್ಕು ಅಷ್ಟೇ ನಮ್ದು. ಅದು ಬಿಟ್ಟು ಬೇರೆ ಇಲ್ಲ.
ಪೊಲೀಸ್ ಅವ್ರ ಮುಂದೆ ಪೊಲೀಸ್ ಅವ್ರನ್ನ ಇಟ್ಕೊಂಡು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ಹಾ, ಅವ್ರಿಗೆ ಬಂದ್ಬಿಟ್ಟು ಸಣ್ಣ ಸಣ್ಣದಾಗಿ ಇಷ್ಟಕ್ಕೆಲ್ಲ ಅವ್ರು ವಾಪಸ್ ನಮ್ಗೆ ಬೈದು ಕಳಿಸ್ತಾ ಇದಾರೆ ಹೊರತು ಇಲ್ಲಿ ಅವ್ರ ಪವರ್ ತೋರಿಸ್ಕೊಳ್ತಾ ಇದಾರೆ.
ನಾವು ಅವ್ರಿಗೆ ಮರ್ಯಾದೆ ಕೊಡ್ತಾ ಇದೀವಿ, ನಾವು ಅವ್ರಿಗೆ ಮರ್ಯಾದೆ ಕೊಡ್ತಾ ಇದೀವಿ.
ಇದು ಬೇಡ. ಸ್ಟೇ ತಂದಿದ್ದಾರೆ, ವರ್ಕ್ ಸ್ಟಾಪ್ ಮಾಡ್ಬೇಕು ಅಷ್ಟೇ. ಕೆಟ್ಟ ಕೆಟ್ಟ ಬ್ಯಾಡ್ ವರ್ಡ್ಸ್ ಎಲ್ಲ ನಮ್ಗೆ ಬೇಕಾಗಿಲ್ಲ. ಇವರು ಇಲ್ಲಿ ಎಂ ಎಲ್ ಎ ಶಾಸಕರು ಸ್ಟೇ ತಂದಿದ್ದಾರೆ.
ಅವ್ರ ಅವ್ರ ಡಾಕ್ಯುಮೆಂಟ್ ತಂದು ತೋರಿಸ್ಕೊಂಡು ಜಾಗ.
ಜಮೀನೆಲ್ಲ ಇದ್ರು ಕೂಡ ನೀನ್ ಇನ್ನೊಬ್ಬರಿಂದ ಮಾಡಿರೋದು. ನೀನ್ ನೇರ ನೇರ ತಪ್ಪು ಮಾಡಿದ್ರೆ ನಾವು ಎಲ್ಲರೂ ಇಳಿ ಬೀಳ್ಬೇಕು. ಏನಾಗಿದೆ?
ಅಲ್ವಾ?
ಪರ್ಫೆಕ್ಟ್ ಆಗಿದೆ.
ನಾನ್ ಕೊಂಡ್ಕೊಂಡು ಜಮೀನ್ ರೀ.
ಅದು ಪರ್ ಒಟ್ಟ ಆಗ್ತಲ್ಲಿ
ನೀನ್ ಬೇಸಿಕಲ್ಲಿ ನನ್ ಜಮೀನ ಬಂದ್ರೆ ನಿನ್ ತಪ್ಪು.
ಎಲ್ಲಾರ್ ಸೈನು
ನನ್
ಹಂಗಿಲ್ಲ, ಹಂಗಿಲ್ಲ, ಅವ್ರದ್ದು ಜಮೀನು
ಇದೆಯಾ ಸರ್? ಎಲ್ಲಾ ಮಕ್ಕಳು ಸೈನು ಇದೆಯಾ?
ಆ ಯಾವ ನಿನ್ ಬಾಡ್ಕೊಂಬಂದ ಹೆಸರಿಗೆ ಚೆನ್ನಾಗಿದೆಯಲ್ಲ ರೇ, ನೀನ್ ಯಾವಾಗ ಬಾಡಕಿದೀಯ ನಿಂದಲ್ಲ.
ಅದೇ ಅದಲ್ಲ. ಈ ಜಮೀನು
ನಂದು ಅಂತ ಹೇಳುತ್ತೆ, ಅರ್ಥ ದಾಖಲೆ ಮಾಡ್ತಪ್ಪ.
ನಿಮ್ದಿದೆ ಈಗ ಈಗ ನಿನ್ನ ಹೆಸರಲ್ಲಿ ಇದೆ, ಇಲ್ಲ ಅಂತಿಲ್ಲ, ನಾ ಮಾತಾಡ್ತಿಲ್ಲ.
ಮತ್ತೆ ಬಿಡು. ಪ್ರಾಪರ್ಟಿ ನೀನ್ ಯಾಕೆ ಬರ್ತೀಯಾ?
ಆ ಪ್ರಾಪರ್ಟಿ ಬಂದು
ಟ್ರೆಸ್ಪಾಸ್ ಯಾಕೆ ಮಾಡ್ತೀಯ? ನೀ ಯಾರು ಬರೋದಕ್ಕೆ? ಟ್ರೆಸ್ಪಾಸ್ ಯಾಕೆ ಮಾಡ್ತೀಯಾ? ಬರ್ಕೊಡ್ದು.
ಅಣ್ಣ, ನಿನ್ ನಿನ್ ತಂದೆ ಸತ್ತು ನಿಂದಲ್ಲ.
ಸರ್ವೆ ಮಾಡ್ತ್ರಿ. ಕೋರ್ಟ್ ಆರ್ಡರ್ ಜುಡಿಷಿಯರಿ, ಜುಡಿಷಿಯರಿ ಬಂದು ಅಟಾನಮಸ್ ಗೊತ್ತಾ? ಇದು ಎಕ್ಸಿಕ್ಯೂಟಿವ್, ಎಕ್ಸಿಕ್ಯೂಟಿವ್, ನೀವು ಲೆಜಿಸ್ಲೇಟಿವ್.
ಗೌಡ್ರೆ, ಮೆತ್ತಿಗೆ ಗೊತ್ತು ಬಿಡಪ್ಪ ನನಗೆ.
ಹಾ ಹಾ ಮತ್ತೆ ಹಾ ಎಲ್ಲ ಗೊತ್ತಿರೋದೆ.
ಕೇಳ್ರಿ ಕೇಳ್ರಿ.
ಹಾ ಹಾ ಯಾಕೆ ಗೊತ್ತಿಲ್ಲ?
ಏ, ನಮಗ್ ಗೊತ್ತಿಲ್ಲ. ಇವ್ ನಂದು ಇರೇ.
ಗೊತ್ತಿಲ್ಲದೆ ತಗೊಂಡ್ರ? ಹಾ, ಮತ್ತೆ ಹಾ ಗೊತ್ತಿಲ್ಲದೆ ತಗೊಂಡ್ರ?
ಮಾಡಬೇಡ,
ಹಾ ಆಯ್ತು ತಗೊಳ್ಳಿ.
ಮಾಡಬೇಡಿ.
ಹದಿನೈದು ಗುಂಟೆ ಮೂವತ್ತೇಳು ಬಾರ್ ಆರು, ಮೂವತ್ತೇಳು ಬಾರ್ ಒಂದು.
ಈಗ ವೆಂಕಟೇಶಪ್ಪ ಅವರು
ಇದು ವೆಂಕಟೇಶಪ್ಪಂದ ಏನು ಇಲ್ಲ, ಅವ್ರ ಅಮಾಯಕರು ಎಂ ಎಲ್ ಎನ ಹೇಳಿ ಎದುರಿಸಿ ಬೆದರಿಸಿ ಸೈನ್ ಹಾಕ್ಸ್ಕೊಂಡಿದ್ದಾರೆ.
ಎಲ್ಲ ಅಕ್ರಮವಾಗಿ ರಿಜಿಸ್ಟರ್.
ಅವ್ರೇನು ಇದಕ್ಕೆ ರಿಜಿಸ್ಟ್ರೇಷನ್ಗೆ ಅಂತ ಓದೋಕೆ ಏನು ಬರೋದಿಲ್ಲ. ಸೈನ್ ಹಾಕ್ರಿ, ಇಲ್ಲದ್ರೆ ಪಾರ್ವತಮ್ಮನ ಹೆಸರಿಗೆ ಹೋಗುತ್ತೆ. ನೀವ್ಯಾರೇ ಕೇಳಿದ್ರೆ ಹುಣಸೆ ಮರ ಯಾಕಪ್ಪ ಇದು ಹುಣಸೆ ಮರ ಓಡಾಡ್ತಾ ಇದೆಯಾ, ಹುಣಸೆ ತಪ್ಪು ಅಂತ ಕೇಳಿದ್ದಕ್ಕೆ ನೀನ್ ಯಾರು ಕೇಳೋಕ್ ಹೋಗು, ಇದು ಪಾರ್ವತಮ್ಮ ಏನ್ ಹೆಸರು ಅಮ್ಮನ ಹೆಸರಲ್ಲಿ ಇರೋದು ಅದು ಅಂತೇಳಿ ರೋಪ ಹಾಕಿ ಕಳ್ಸಿದ್ದಾರೆ. ಇದು ಗಂಗನ್ ತೋಪು ಅಂತ ಹಳೆ ಹೆಸರು ಇದಕ್ಕೆ, ಆಯ್ತಾ? ಹತ್ತು ಎಕರೆಗಿಂತ ಜಾಸ್ತಿ ಇದೆ. ಇವರೇ ಸರ್ವೆ ಎಲ್ಲ ಮಾಡಿಸಿ ಹತ್ತು ಎಕರೆ ಎಷ್ಟು ಭಾಗಗಳು ಹೋಗುತ್ತೋ ಅಷ್ಟು ಮಾಡಿಸಿ ಅವ್ರನ್ನೆಲ್ಲಾನು ಮಾಡ್ಬಿಟ್ಟು ಅದನ್ನ ಅವ್ರು ಹೆಂಗ್ ಬೇಕೋ ಹಂಗೆ, ಅವ್ರ ಮೂಗಿನ ನೇರಕ್ಕೆ ಹೆಂಗ್ ಬೇಕೋ ಹಂಗ್ ಸರ್ವೆ ಮಾಡಿಸ್ಕೊಂಡಿದ್ದಾರೆ. ಅವ್ರ ಮೂಗಿನ ನೇರ ಹೇಗೋ ಹೇಗೋ ಹಂಗ್ ತಹಸೀಲ್ದಾರ್ನೆಲ್ಲ ಹಿಡ್ಕೊಂಡು ಅವ್ರ ಮೂಗಿನ ನೇರಕ್ಕೆ ಹೆಂಗ್ ಹೆಂಗ್ ಬೇಕೋ ಭಾಗಸ್ಥನ್ನೆಲ್ಲ ಅವ್ರವ್ರ ಬುಗು ಬುಟ್ಟಿಗೆ ಹಾಕೊಂಡು ಅವ್ರಿಗೆ ಆಸೆ ದುಡ್ಡು ತೋರಿಸಿ, ಆಸೆ ಅಂಶ ತೋರಿಸಿ, ದುಡ್ಡಿನ ಅಂಶ ತೋರಿಸಿ ಎಲ್ಲರನ್ನೂ ಅವ್ರ ಕೈಗೆ ಇಟ್ಕೊಂಡು ಅವ್ರದೇ ಒಂದು ಸಾಮ್ರಾಜ್ಯ ಮಾಡಕ್ ಹೊರಟಿದ್ದಾರೆ.